ಅಕ್ಕೋ ಸುಮ್ಕಿರು, ಏನು ಆಗಕ್ಕಿಲ್ಲ. ಓದೋಳು ಓದ್ಲು, ಇನ್ನೊಬ್ಳು ಅವಳಲ್ಲ ಬೇಸ ಆಗ್ತವ, ಸುಮ್ಕಿರು, ಒಳ್ಳೇದಾಗ್ಲಿ.
ಅಲ್ಲ ಕಣೆ ಸಿಂಗಾರಿ, ಹಾ ನಾನೇನೇ ಮಾಡಿದೆ ಇವಳ್ಗ? ಹಾ ಹಿಂಗ ಮೋಸ ಮಾಡಿ ಹೊಂಟ್ಬಿಟ್ಲಲ್ಲ, ಉದ್ಧಾರ ಆಗಕ್ಕಿಲ್ಲ ಕಣೆ, ಉದ್ಧಾರ ಆಗಕ್ಕಿಲ್ಲ ಇವಳು, ಹಾಳಾಗ್ ಹೋಗ್ತಾಳ ದರಿದ್ರದೋಳು. ಏಟು ಮನೆ ಮಾಡಿ ಹೋಗ್ಬಿಟ್ಲು ನನ್ ಮಗಂಗ. ಪಾಪ ಅವನಂತೂ ಮಕ ತೋರಿಸ್ದಂಗ ಮಕ ತಗತಿರ್ವಾಗ್ತಾನ, ಅದಕ್ಕ ನಾನು ಇತ್ತಾಗ ಬಂದಿ ನೋಡ. ದೊಡ್ಡತ್ತೆ ಒಂದು ಫೋನ್ ಹಚ್ಚಿ ಎಲ್ಲ ಹೇಳುದು, ಸಮಾಧಾನ ಮಾಡ್ಕೊಳ್ಳಿ, ಯಾವ್ದಕ್ಕೂ ಯೋಚನೆ ಮಾಡ್ಬೇಡಿ. ಆದದ್ದಾಯ್ತು, ಯಾಕ್ ತಲೆ ಕೆಡ್ಸ್ಕೊಂತೀರ? ಹೋದವ್ರು ಹೋಗ್ತಾರೆ, ಇದ್ದವ್ರು ಇರ್ತಾರೆ, ಯೋಚನೆ ಮಾಡ್ಬೇಡಿ, ಸುಮ್ನಿರಿಯತ್ತೆ. ನಂಗ ಏನು ಯೋಚನೆ ಇಲ್ಲ ಕಣಮ್ಮ. ಈ ನನ್ ಸೊಸೆ ಹಿಂಗ್ ಮಾಡ್ಬಿಟ್ಲಲ್ಲ, ಬಿಟ್ಬಿಟ್ಲಲ್ಲ, ನಾವೇನ್ ಕಮ್ಮಿ ಮಾಡಿದ್ವು ಅಂತೇಳಿ ಹಿಂಗ್ ಮಾಡ್ಬಿಟ್ಲು ಬಿಟ್ಬಿಟ್ಲು ಅನ್ನೋದ ಯೋಚನೆ ಐತಿ. ನಾವೇನಾರು ಕಮ್ಮಿ ಮಾಡಿದ್ರ ತಾನೇ ಇನ್ನೊಬ್ಬನ್ ತಕ ಹೋಗೋದು. ನಾನೇನ್ ಕಮ್ಮಿ ಮಾಡ್ದ ಅನ್ನೋದ ಅರ್ಥ ಆಗ್ತಿಲ್ಲವ.
ಅಲ್ಲಂಗೆ ಯವ್ವ ಹೇಳ್ದಂಗ್ ಕೇಳ್ದಂಗ್ ಹಿಂಗ್ ಬಂದ್ಬಿಟ್ರೆ ಹೆಂಗ? ಮನ್ಯಾಗ ಏಟ್ ಬೇಜಾರಾಯ್ತು ಗೊತ್ತೇನ? ಅವೆಲ್ಲೋದ್ಲು ಅವೆಲ್ಲೋದ್ಲು ಮನೆ ಎಲ್ಲ ಹುಡ್ಕಾಡಿವಿ. ಅರ್ಥ ಮಾಡ್ಕ ಬರಕು ಮುಂಚೆ ಹೇಳಾರು ಬಾ ತಗ.
ಹೇ ಸಂಕ್ರು, ಒಂದೊಮ್ಮ ಎದಕ್ ಬರಕ್ ಹೋದ್ರಿ? ಮನ್ಯಾಗಿರೋರಿ. ಈಗ ತಾನೇ ಮದ್ವೆ ಆಗಿ 1.5 ತಿಂಗಳಾಗೈತಿ, ಯಾಕ್ ಸುಮ್ಕ ಬರ್ತೀರಿ? ಓರಿ.
ನೋಡಲ್ಲ ಸಂಕ್ರು, ನೀ ಬಂದದ್ದು ಒಳ್ಳೇದಾಯ್ತು. ನಿಮ್ಮ ಅವ್ವ ಆಗಿನಿಂದ ಹಿಂಗ ಕುಂತಾಳ, ಒಂಚೂರ್ ತಟುಕ್ ಪಿಟುಕ್ ಅಂತಿಲ್ಲ. ಅಯ್ಯೋ ಹಿಂಗ್ ಮೋಸ ಮಾಡ್ಬಿಟ್ಲಿ, ಅಯ್ಯೋ ಹಿಂಗ್ ಮೋಸ ಮಾಡ್ಬಿಟ್ಲು, ನಮ್ಮ ಇವ್ರ ಹಿಂಗ್ ಮೋಸ ಮಾಡ್ಬಿಟ್ಲು, ಅವಳನ್ನ ಜಾಬಿ ಅಲ್ಲಿ ಜೀವ ಇಟ್ಕೊಂಡಿದ್ ಹಿಂಗ್ ಮಾಡ್ಬಿಟ್ಲು ಮಾಡ್ಬಿಟ್ಲು ಅಂತ ಹೇಳಿ ಯೋಚನೆ ಮಾಡ್ಕಂತ ಕುಂತವಳಕಲ್ಲ.
ಏ ಒಂದು, ಏ ಒಂದು, ಎದಕ್ಕೆ ಹಿಂಗ್ ತಲೆ ಸುತ್ತ ಬೀಳ್ತಿದ್ದಿ? ಎದಳ್ ಮೇಕ. ಏ ಒಂದು, ಎದಳೆ. ಅಯ್ಯೋ ಇದೇನ ಈ ಹುಡ್ಗಿ? ಯವ್ವ ನೋಡಂಗೆ ಈ ಕಡೆ ದಬ್ಬಕಂತವಳೆ ಇವಳು, ಹಿಡ್ಕೊಳಂಗೆ ಹಿಡ್ಕೊಳಂಗೆ ಬರ್ರೆ.
ಅಯ್ಯೋ ಶಂಕ್ರು, ಕರ್ಕೊಂಬರ ಕರ್ಕೊಂಬರ, ಈ ಕಡೆ ಮಲಗಿಸು. ಏನಾಯ್ತು ಏನ್ ಬಿಡ್ತು ನೋಡ್ತೀನಿ. ಅಯ್ಯೋ ಈ ಹುಡುಗಿ ಏನ್ ಹಿಂಗ್ ಬಿದ್ದ ಬಿಡ್ತು? ಅಯ್ಯೋ ಒಂದಮ್ಮ, ಏ ಒಂದಮ್ಮ, ಎದಳ್ಮಕ್ಕ. ಅಯ್ಯೋ
ಏ ಒಂದು, ಒಂದು, ಎದಕ್ಕೆ ಹಿಂಗ್ ಕಣ್ ಮುಚ್ಕೊಂಡಿದ್ದಿ? ಎದಳೆ, ಯಾಕೆ ಏನಾಯ್ತು ನಿಂಗ? ತಲೆ ಸುತ್ತ ಹಿಂಗ್ ಬಿದ್ಬಿಟ್ಟಲ್ಲ, ಎದಳೆ ಮೆಕ್ಕೆ ಅಂತೇಳೆ. ಒಂದು, ಏ ಒಂದು.
ಅಯ್ಯೋ ಶಂಕರು, ಅಲ್ಲೇ ಏನ್ ಎತ್ಕೊಂಡ್ ಮಾತಾಡ್ತಿದ್ದೆ ಇಲ್ಲಿ ಇದ್ರ ಬೇಕಾರು ಮಲಗಿಸು. ಡಾಕ್ಟರ್ ಫೋನ್ ಹಚ್ತೀನಿ. ಒಂದ್ ನಿಮಿಷ, ಏನಾಯ್ತು ಏನ್ ಬಿಡ್ತು ನೋಡಿದ್ರಾಯ್ತು. ಬಂದ್ ಮಲಗಿಸು, ಕರ್ಕೊಂಬ ಕರ್ಕೊಂಬ.
ಏ ಒಂದು, ಒಂದು, ಈ ವಿಚಾರದಲ್ಲಿ ಆಟ ಬೇಡ, ಕಣ್ಬಿಡೆ ಕಣ್ಬಿಡೆ. ಏ ಒಂದು, ಅಯ್ಯೋ ಏನಪ್ಪ ಇವಳು ಕಣ್ಣ ಬಿಡ್ತಿಲ್ಲ. ಅಯ್ಯೋ ಏನಾಯ್ತು ಏನೋ ಎತ್ತ.
ಅಯ್ಯಯ್ಯೋ ನಿನ್ ಸೊಸೆಗೆ ಏನಾಯ್ತಕ್ಕ? ಒಂದು ಅಮ್ಮ ಎದಳ್ತಾನೆ ಇಲ್ಲ. ಏ ಒಂದು ಒಂದು, ಅಯ್ಯೋ ಹತ್ರ ಹೋಗಕ್ಕ ಭಯ ಆಗ್ತಂಗಾಯ್ತದಲ್ಲಿ. ಏನಾಯ್ತೆ ಅಕ್ಕ?
ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಉಲ್ಗೆಮ್ಮ, ಉದೋ ಉದೋ ಅಕ್ಕಿ ತರಮ್ಮ ಅಕ್ಕಿ.
ಲೋ ಲೋ ಸಂಕ್ರು ಸಂಕ್ರು, ನಮ್ಮೂರಾಕ ಒಬ್ರ ಬರೋದು ಗಣೇಶ ಸಸ್ರಿ ಒಬ್ರ ಬಂದಿರ್ಬೇಕೇನ. ಕೂಗೋಲ ಕೂಗೋಲ, ಒಳಗ್ ಕೂಗ್ಲ ಒಂಚೂರು. ಅವ್ಳಿಗೆ ಏನಾಗೈತಿ ಬಿಟ್ಟೈತೆ ಅವ್ರಾರ ಹೇಳ್ತಾರ. ಓಲ, ಅವ್ರಿಗೆಲ್ಲ ಗೊತ್ತಿರುತ್ತೆ ದಿವ್ಯ ದೃಷ್ಟಿಯಿಂದ. ಓಲ ಓಲ.
ಹ್ಞೂ ಸರಿ ರೇ, ಯಾವತ್ತು ಹೋಗ್ಕೊಂಬರ್ತೀನಿ, ಕರ್ಕೊಂಬರ್ತೀನಿ ಇರು. ಯಾಕೆ ಮಗನೇ ಅಕ್ಕಿ ತೆಗೆದುಕೊಂಡು ಬಾ ಅಂದ್ರೆ ಒಬ್ಬನೇ ಬಂದಿದ್ದೀಯಾ? ನನಗೆ ಅಕ್ಕಿ ಹಾಕುವುದಿಲ್ಲವೇ ನಿಮ್ಮ ಮನೆಯಿಂದ? ಅಯ್ಯೋ ಅದ್ ಹಂಗಲ್ಲ ಗುರುಗಳೇ, ಅವ್ವ ಕೋತತ್ತಾಳೆ ಒಳಗ ಅವಳ ಅವ್ವನ್ಮ, ಅದಕ್ಕೆ ಕರ್ಕೊಂಬರ್ಬೇಕು ಗಣೇಶ ಶಾಸ್ತ್ರಿ ಒಳ್ಳೆ ಸಮಯಕ್ಕೆ ಬಂದಾರ ಅಂತೇಳಿ ಬಾರ ಬನ್ನಿ ಸಸ್ಯಗಳು ಬನ್ನಿ, ನಿಮ್ ಕೈ ಮುಗಿದ್ ಕೇಳ್ಕೊಂತೀನಿ. ನನ್ನ ಹೆಂಡತಿ ಯಾಕೋ ತಲೆ ಸುತ್ತಿ ಬಿದ್ದವಳ, ಬನ್ನಿ ಬನ್ನಿ ಸಸ್ಯಗಳು, ನಿಮ್ ತಮ್ಮ ಹೆಂಡತಿ ಬನ್ನಿ. ಹೌದೇ, ನಿಮ್ಮ ಮನೆಯಲ್ಲಿ ನಿಮ್ಮ ಹೆಂಡತಿ ತಲೆ ಸುತ್ತಿ ಬಿದ್ದರು ಒಳೆ, ಬಂದೇ ಇರು, ನಡಿ ಹೋಗೋಣ. ಯಾಕ ಮಕ್ಕಳೇ ಎಲ್ಲರೂ ಗಾಬರಿ ಚಿತ್ತರಾಗಿದ್ದೀರಿ? ಯಾರೂನು ಗಾಬರಿ ಆಗಬಾರದು. ಏನು ಎತ್ತ ಎಂದು ನಾನು ನೋಡಿ ಹೇಳುವೆ, ಸಮಾಧಾನದಿಂದಿರಿ.
ನೀವು ಮದುವೆಯಾಗಿ ಎಷ್ಟು ತಿಂಗಳಾಯ್ತು ಕಂದ? ಎಷ್ಟು ತಿಂಗಳಾಯ್ತು? ಒಂದ್ 2-3 ತಿಂಗಳ ಆಗಿರ್ಬೋದು, ಮೂರ್ ಹತ್ತತ್ರ ಆಯ್ತು. ನಮ್ಮ ಅಣ್ಣಂದಾಗ ಒಂದ್ ವರ್ಷ ಹತ್ತತ್ರ ಆಯ್ತು, ನಮ್ದೊಂದ್ 3 ತಿಂಗಳಾಯ್ತು. 3 ತಿಂಗಳು, ಮೂರ್ ಮೂರು. ಗುಂಡಮ್ಮ, ನಿಮ್ ಮನೇಲಿ ನಂಗ ಸಿಹಿ ಊಟ ಹಾಕಿಸ್ಬೇಕು ನೋಡು. ನಿನ್ ಸೊಸೆ ಬಸ್ರಿ 1.75 ತಿಂಗಳಾಗೈತಿ ನೋಡು. ನಾಡಿ ಮಿಡ್ತಾ 1.75 ತಿಂಗ್ಳು ಹೇಳ್ತೈತಿ. 1.75 ತಿಂಗಳಾಗೈತಿ, ನಿನ್ ಸೊಸೆ ಬಸ್ರಿ ಆಗಾಳ. ನನಗಂತೂ ಸಿಹಿ ಊಟನ ಹಾಕಿಸ್ಬೇಕು ನೋಡು, ಹೋಳ್ಗೆನ ಹಾಕಿಸ್ಬೇಕು ನಿಮ್ ಮನ್ಯಾಗ ಕರ್ದು. ನೀವ್ ಹೇಳ್ತಿರೋದ್ ನಿಜನ ಸಸ್ಯಗಳನ್ನ ನಾನ್ ತಂದೆ ಆಗ್ತಿದ್ದೀನ? ಅಯ್ಯೋ, ಎಷ್ಟು ಜನ್ಮದ ಪುಣ್ಯನೋ ಬೇಗ ಆಗೋದು ತಂದೆ. ಅದ್ರಾಗೂ ನನಗ್ ಸಿಕ್ಕಿದ ಒಂದ್ ವರ್ಷದ ಒಳಗಡೆನೆ, ಅದ್ರಾಗೂ 3 ತಿಂಗಳ ಒಳಗಡೆನೆ ಆಗ್ತಿದ್ದೀನಿ ಅಂದ್ರೆ ಯಾವ ದೇವ್ರ ಕೊಟ್ಟು ಬರೋಣ. ನನ್ಗಂತೂ ಫುಲ್ ಖುಷಿ ಆಗ್ತಿದೆ. ಯವ್ವ ನಾನ್ ತಂದೆ ಆಗ್ತಿದ್ದೀನಿ ನಿಂಗೆ, ಯವ್ವ ನಾನ್ ತಂದೆ ಆಗ್ತಿದ್ದೀನಿ ಕಣಂಗೆ, ಯವ್ವ ನಾನ್ ತಂದೆ ಆಗ್ತಿದ್ದೀನಿ. ಹೌದು ಕಣಪ್ಪ, ಭಗವಂತ ಕೊಟ್ಟಾಗ ತಕೊಂಡ್ಬಿಡ್ಬೇಕು. ಆಮ್ಯಾಗ ನಾವ್ ಬೇಕಂದ್ರೂ ಕೊಡಕಿಲ್ಲ. ಅರ್ಥ ಮಾಡ್ಕೊಂಡು ಜೀವನ ಬದುಕದ್ರಾಗಿ ಜೀವನ ಇರೋದು. ಒಬ್ಬೊಬ್ರಿಗ ಬ್ಯಾಡ ಅಂತಾರ ಕೊಡ್ತಾನ ಭಗವಂತ, ಒಬ್ಬೊಬ್ರಿಗ ಬೇಕಂತಾರ ಹಾಸ್ಪಿಟ್ಲ್ಗಳು ಸುತ್ತಾರ, ಅವ್ರಿಗ ಕೊಡೋದ ಇಲ್ಲ. ನೀನ್ ಅದೃಷ್ಟವಂತ ಬಿಡಪ್ಪ, ಒಂದು 3 ತಿಂಗಳ ಒಳಗ ನಿಲ್ಸ್ಕೊಂಡಿ. ಒಳ್ಳೇದಾಲಿ. ನನ್ಗಂತೂ ಒಳಗ ಊಟ ಹಾಕಿಸ್ಬೇಕಪ್ಪ ನೀನು. ಅಯ್ಯೋ, ನಿಮ್ಗಿಲ್ಲ ಅಂತಿನ ಗುರುಗಳೇ, ಹೋಳಿಗೆ ಊಟ ಏನು ಪೂರ್ತಿ ಸಿಹಿ ಊಟ ನಿಮ್ಗೆ ಏನ್ ತಿಂತೀರಿ ಜಾಮೂನು ಪ್ರತಿ ಒಂದು ಮಾಡಿರ್ತೀನಿ ಬನ್ನಿ ಶಾಸ್ತ್ರಿಗಳ. ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನನ್ಗೆ ಖುಷಿಗೆ ಮಾತಾ ಬರ್ತಿಲ್ಲ. ನಾನ್ ತಂದೆ ಆಗ್ತಿದ್ದೀನ ಯಪ್ಪ, ಎಷ್ಟು ದೇವ್ರು ನನ್ಗೆ ಹೊರ ಕೊಟ್ಟವ ಏನೋ. ಹೆಂಗೋ ಒಳ್ಳೇದಾಯ್ತು ಬಿಡಿ. ಸರಿ ಕಣಪ್ಪ, ನಾನ್ ನಿಂದೋರ್ತೀನಿ. ನೀವೇ ನಿನ್ನ ನೆಂಟ್ರು ಹಿಂಗಾವಳ ಅಂತ ಹೇಳಿ ಬೇಜಾರಾಗಿದ್ರಿ. ಇವತ್ತೇ ಹೋಳ್ಗೆ ಮಾಡ್ಬಿಟ್ರಿ, ಬರ್ತೀನಿ ಇಲ್ಲಿಗೆ, ಸರಿ ಏನ? ಇವತ್ತು ಭಿಕ್ಷಕ್ ಬಂದಿದೆ, ಹೋಳ್ಗೆ ಒಳ್ಳೆ ಹೋಳ್ಗೆ ಊಟನೇ ಸಿಗುತ್ತೆ. ಊಟ ಮಾಡ್ಕೊಂಡು ಹೋಗ್ತೀನಿ ಸಂಜೆಕ.
ಅಯ್ಯೋ ಬನ್ನಿ ಗುರುಗಳೇ, ನಿಮ್ಗಿಲ್ಲ ಅಂತ ಹೇಳ್ತೀವೇನ? ನಮ್ಮ ಮನೆ ಯಾವತ್ತೂ ನಿಮ್ಗೆ ತೆರೆದಿರುತ್ತೆ. ನೀವು ನಮ್ಮನ್ನ ಮಕ್ಳಿಗಿಂತ ಹೆಚ್ಚಾಗಿ ಇಷ್ಟಪಟ್ಟು ಪ್ರತಿಯೊಂದು ಏನೇ ಕಷ್ಟ ಬಂದ್ರೆ ನಮ್ಮ ಮನೆಯಾಗ ಕಾವಲಾಗಿ ನಿಂತಿರ್ತೀರ, ನಿಮ್ಗಿಲ್ಲ ಅಂತ ಹೇಳ್ತೀರೇನ? ಬನ್ನಿ ಗುರುಗಳೇ.
ನೀನು ಆದಷ್ಟು ಬೇಗ ಸಿಹಿ ಸುದ್ದಿ ಕೊಟ್ಟು ನನ್ಗ ಹೋಳ್ಗೆ ಊಟ ಹಾಕ್ಸು ಮಗಳ, ಸರಿ ಏನಾ? ಬೇಗ ಸಿಹಿ ಸುದ್ದಿ ಕೊಡು.
ಯಾವ್ದ್ ನಮ್ ಕೈಯಾಗ ಐತಿ ಹೇಳಿ ಗುರುಗಳೇ? ಎಲ್ಲ ಭಗವಂತ ಕೊಡೋದು, ನಾವು ಕೊಡ್ಸ್ಕೊಳ್ಳೋದಷ್ಟೇ. ಅವ್ರು ಕೊಟ್ಟಾಗ ನಾವು ಕೊಡ್ಸ್ಕೊಂಡು ಯಾವಾಗ ನಮ್ಗಾಯ್ತು ಅಂತ ಅನ್ನೋದು. ನೋಡಮ್ಮ ಎಷ್ಟು ದಿನ ಕಾಯಿಸ್ತಾನ ಅಂತ ಹೇಳಿ. ನಮ್ಗೂ ಆಗ್ಲ ಒಂದ್ 8 ತಿಂಗ್ಳು ಆಯ್ತಾ ಬಂತು, ಒಂದ್ ವರ್ಷ ಹತ್ತತ್ರ ಆಯ್ತು. ನೋಡಮ್ಮ, ಆ ಭಗವಂತ ಕಂಡ್ಬಿಟ್ಟಿ ಯಾವಾಗ ಕೊಡ್ತಾನ ಅಂತೇಳಿ.
ಸರಿ ಕಣಮ್ಮ, ನಾನಿಂದು ಬರುವೆನು. ನೀವೇನಿನ್ ಸೊಸೆಯ ಗಾಬರಿಯಲ್ಲಿದ್ದೀರಾ, ಎಲ್ಲಾರು ಖುಷಿ ಖುಷಿಯಾಗಿ ಆನಂದದಿಂದಿರಿ, ನಿಮಗೆ ಒಳ್ಳೇದಾಗಲಿ. ಉದೋ ಉದೋ ರೇಣುಕೆಲ್ಲಮ್ಮ, ಉದೋ ಉದೋ ಉಲ್ಗಿಯಮ್ಮ, ಉದೋ ಉದೋ ರೇಣುಕೆಲ್ಲಮ್ಮ, ಉದೋ ಉದೋ ಉಲ್ಗಿಯಮ್ಮ.
ಅಯ್ಯೋ ಒಂದಮ್ಮ ಒಂದಮ್ಮ, ನನ್ಗಂತೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ? ಎಷ್ಟು ಬೇಜಾರಲ್ಲಿದ್ನ ಅಷ್ಟ ಖುಷಿ ಆಗ್ಬಿಡ್ತು. ಅಯ್ಯೋ ನನ್ ಮನೆಗ ಒಂದ್ ಪುಟ್ಟ ಕಂದಮ್ಮ ಬರ್ತೈತಿ, ಈ ಖುಷಿಗಿಂತ ಇನ್ನೇನೈತೆ ಹೇಳು? ಬಾಳ್ ಖುಷಿ ಆಯ್ತಮ್ಮ. ಅಯ್ಯೋ ಈ ಖುಷಿನ ಎಲ್ಲಾರ ಹತ್ರ ಹೇಳ್ಕೊಂಬೇಕು, ಲಕ್ಷ್ಮಿ ಹತ್ರ. ನೀ ಅವ್ರ ಮಕ್ಳನ್ ಕೊಟ್ಟಾಳ ಹೇಳ್ಕೊಂಡ್ರೆ ಎಷ್ಟು ಖುಷಿ ಪಡ್ತಾಳ. ಅದ್ರಲ್ಲೂ ಈರಮ್ಮ ಅಂತ ಕೇಳೋಳು, ಅಯ್ಯೋ ಬೇಗ ಅಲ್ಲಿ ತನಕ ನಿಮ್ ಮನೆ ಅಕ್ಕ ಅಂತೇಳಿ. ಅದ್ರಾಗೂ ಒಂದಮ್ಮ ಆಗ್ತೈತಿ ಅಂದ್ರ ಬಾಳ್ ಖುಷಿ ಆಗ್ತೈತಿ.
ಹೌದು ಕಣಯ್ಯವ್ವ, ಆಕಿ ಮಕ್ಕಂಡ್ರ ನೋಡ, ಹಾಗೂ ಬಸ್ರಿ ಅನ್ನೋ ತರನ ಕಾಣ್ತೈತಿ. ಇವಳೆ ಒಂದ್ ಪಟ್ಟು ಮಗು ಇದ್ದಂಗ, ಇವಳ್ಗೊಂದ್ ಮಗು ಆಗ್ತೈತಿ ಅಂದ್ರೆ ಎಷ್ಟು ಖುಷಿ ಆಗುತ್ತೆ ಹೇಳವ್ವ. ನಾನ್ ತಂದೆ ಆಗ್ತಿದ್ದೀನಿ ಈ ಮಾತಂತೂ ಕೇಳ್ದಂಗಿಂದ ಅವ್ರು ಬಾಯಾಗಿಂದ. ಇವತ್ತ ಹಾಸ್ಪಿಟ್ಲ್ ತೋರ್ಸ್ಕೊಂಬಂದ್ಬಿಡ್ತೀನಿ ಕಣಂಗೆ. ಹಾಸ್ಪಿಟ್ಲ್ ತೋರ್ಸ್ಕೊಂಬಂದು ಏನ್ ಎತ್ತ ಎಲ್ಲ ತೋರ್ಸ್ಕೊಂತೀನಿ. ಅಯ್ಯೋ ನನ್ನ ಹೆಂಡ್ರು, ಅಯ್ಯೋ ನನ್ನ ಹೆಂಡ್ರು, ನಾನ್ ತಂದೆ ಆಗ್ತಿದ್ದೀನ.
ಏನೇ ಗುಂಡಮ್ಮ, ನಿನ್ ಸೊಸೆ ಬಸ್ರಿ? ಹಾ, ಈಗ ನನ್ ಸೊಸೆನೂ ಆಗ್ಬಿಟ್ರೆ ಸಾಕಪ್ಪ, ಎಂತದಾರ ಒಂದ್ ನಿಂತು ಬಿಟ್ರ. ದೇವ್ರ ಹತ್ರ ಹಂಗ ಕೇಳ್ಕಂತೀನಿ, ಹುಲ್ಗೆಮ್ಮ ನಮ್ನ ಯಾವತ್ತೂ ಬಿಡಕಿಲ್ಲ. ಕೊಟ್ನಳ್ಳಿ ತಾಯಮ್ಮ ಹುಲ್ಗೆಮ್ಮನ ನಂಬಿವಿ, ಒಂದಲ್ಲ ಒಂದ್ ಹಾಗೆ ಆಗ್ತಾವ.
ಬಿಡ್ರಿ ಅತ್ತಿಯವರೇ, ಯಾವ್ಯಾವಾಗ ಆಗ್ಬೇಕು ಕಾಲ್ ಕಾಲಕ್ ಅಂತ ಬರ್ದಿರುತ್ತಾ, ಕಾಲಕ್ ಆಗ್ತವ. ಇವಾಗ ಒಂದ್ ವರ್ಷ ತುಂಬೈತಿ, ಮುಂದೆ ನೋಡ್ತಾ ನೋಡ್ತಾ ಆಗ್ತವ. ದಿನ ಕಳ್ದಂಗೆಲ್ಲ ಆಗ್ತವ, ಯೋಚನೆ ಮಾಡ್ಬೇಡಿ ಬಿಡ್ರಿ.
ಹಂಗಲ್ಲಮ್ಮ ಸಂತಿ, ಯಾವ ಯಾವ ಕಾಲಕ್ಕವ ಆಗ್ಬಿಡ್ಬೇಕು ಆಗ್ಬಿಡ್ಬೇಕು. ನನಗೆ ಒಂದ್ ವರ್ಷನಾಗ 2 ತಿಂಗಳು ನಿಂತಿದ್ಕ ನಮ್ಮ ಅತ್ತ ಏಟ್ ಮಾತಾಡೋಳು ಗೊತ್ತೇನ? ಒಂದ್ ವರ್ಷ ತುಂಬಿದ್ರು ಆಲಿಲ್ಲ, ಮಂದಿ ಮತ್ ಕೇಳ್ಕೊಂಬಂದ್ ಜಗಳ ಮಾಡೋಳು. ಒಂದ್ ವರ್ಷನಾಗ 2 ತಿಂಗಳು ಇವನು ರಾಜ ನಿಂತ ಇಲ್ಲ ಅಂದಿರ ನಮ್ಮ ಅತ್ತ ನನ್ನ ಮನ್ಯಾಗ ಇರ್ಸೋಳೇನ? ಸಾವ್ಕಾರ ಮನೆ ಆದ್ರೇನು, ಯಾರ ಮನೆ ಆದ್ರೇನು, ಒಂದ್ ಹುಡುಗರು ಬೇಗನೆ ಆಗ್ಬಿಡ್ಬೇಕು. 2 ವರ್ಷ ತುಂಬದ್ರೊಳಗ, ಒಂದ್ ವರ್ಷ ತುಂಬದ್ರೊಳಗ, ಇಲ್ಲ 2 ವರ್ಷ ತುಂಬದ್ರೊಳಗ ಆಗ್ಬಿಡ್ಬೇಕು. ಇಲ್ಲ ಅಂದ್ರೆ ದೊಡ್ಡ ದೊಡ್ಡ ಜಗಳನ ನಡ್ದೋಗ್ತಾವ.
ನನ್ಗಂತೂ ಬಹಳ ಖುಷಿ ಐತೈತಿ ಕಲ ಸಂಕ್ರು. ಒಂದು ಒಮ್ಮೆ ಎದ್ದ ತಕ್ಷಣ ಅವಳಿಗೆ ಏನ್ ಇಷ್ಟ ಕರ್ಕೊಂಡ್ ಹೋಗಿ ತಿನ್ಸ್ಕೊಂಬಂದ್ಬಿಡು, ಸರಿ ಏನ? ನಂಗಂತೂ ಬಹಳನೇ ಖುಷಿ ಐತೈತಿ. 3 ತಿಂಗ್ಳಗ ನಿಂತೈತಿ. ಆ 3 ತಿಂಗಳೊಳಗೆ ನೋಡು, 1.5 ತಿಂಗಳು 2 ತಿಂಗಳು ಹತ್ತತ್ರ ಆಯ್ತು. ಹೆಂಗೋ ಅವಳು ಬಂದು ಡೇಟ್ ಆಗಿದ್ಲು, ಆವದ ನಿಂತೈತಿ. ಹೆಂಗೋ ದೇವ್ರು ಭಗವಂತ ಕಣ್ಬಿಟ್ಟಕಲ್ಲ, ಒಂದ್ ಕಿತ್ಕೊಂಡ್ರು ಒಂದ್ ಕೊಡ್ತಾನ ನೋಡು. ಸಮಾಧಾನ ಮಾಡ್ಕೊಳ್ರಿ, ಚೆನ್ನಾಗಿರ್ರಿ ಅಂತೇಳಿ.
ಏ ಅಕ್ಕ, ಇನ್ಮ್ಯಾಗ ಬಾಳ ಎಲ್ಲೂ ಸುತ್ತಾಡ್ಸ್ಬೇಡ ಅವಳನ್ನ, ಮನ್ಯಾಗ ಕುಂದ್ರಿಸಿ ರೆಸ್ಟ್ ಮಾಡ್ಸು. ಕೆಲ್ಸ ಮಾಡ್ಸಿಸ್ಬೇಡ ಬಾಳ. ಒಂದ್ 5 ತಿಂಗಳು ತುಂಬಾ ತನಕ. ಆಮ್ಯಾಗ ಬೇಕಾದ್ರೆ ನೀರು ಪಾರು ಕೊಡ ಬರ್ಲಿ, ಅಲ್ಲಿವರೆಗೂ ಏನು ಕೆಲ್ಸ ಮಾಡಿಸ್ಬೇಡ ಕನಕ. ಮೊದ್ಲಿನವ್ರು ಮಾಡ್ತಿದ್ರು, ಈಗಿನವ್ರು ಸೂಕ್ಷ್ಮ ಇದಾರ, ಮಾಡ್ಸ್ಬೇಡ ಬಾಳ ಕೆಲ್ಸವ.
ಏ ಯೋಚನೆ ಮಾಡ್ಬೇಡ ಕಣೆ, ಚೆನ್ನಾಗ ನೋಡ್ಕಂತೀನಿ. ಅದ್ರಾಗ ಮಗುನ್ ಕೊಡ್ತಾಳ ಇಂಥ ಟೈಮಾಗ ಹೆಂಗ ಅವಳು ಕೆಲ್ಸ ಹೇಳೋದ್ ಹೇಳು, ನನ್ಗೂ ಗೊತ್ತೈತಿ, ನಾನ್ ಮಾಡ್ತೀನಿ ತಗ, ಯೋಚನೆ ಮಾಡ್ಬೇಡ. ಹೆಂಗೋ ಒಂದ್ ಐತಲ್ಲ, ನನ್ಗ ಅದ ಖುಷಿ ಆಯ್ತ್ ನೋಡ್. ಬಸ್ರಿ ಅಂತ ತಕ್ಷಣ ನಾನು ಗಣೇಶ ಸಸ್ಯಗಳು ಬಂದ್ಬಿಟ್ರು ಸದ್ಯಕ್ಕ. ಇಲ್ಲ ಅಂದ್ರೆ ಡಾಕ್ಟರ್ ಮುನ್ಸ್ವಾಮಿ ಅಂತೂ ಬರ್ತಿದ್ದಿಲ್ಲ, ಯಪ್ಪ ನನ್ ಜೊತೆ ಮಾತಾಡಕ್ಕಿಲ್ಲ, ಹೆಂಗಪ್ಪ ಗೊತ್ ಮಾಡ್ಕೊಳ್ಳೋದು ಅಂತೀವಿ. ಹೆಂಗೋ ಶಾಸ್ತ್ರಿಗಳು ಬಂದ್ ಹೇಳಿದ್ರಲ್ಲ, ನಂಗಂತೂ ಬಹಳನೇ ಖುಷಿ ಆಗ್ಬಿಡ್ತು ಕಣೆ. ನಾನ್ ಅಜ್ಜಿ ಆಗ್ತಿದ್ದೀನಿ ಕಣೆ, ನಾನ್ ಅಜ್ಜಿ ಆಗ್ತಿದ್ದೀನಿ. ನನ್ ಮಗಳು ಮದುವೆ ಮಾಡಿದ್ರೆ ಇಷ್ಟೊತ್ ಕಾಲ ನಮ್ಮ ಮುತ್ತಜ್ಜಿ ಆಯ್ತಿದೆ, ಅದ ಆಗೋಲ್ತು ಈಗ್ಲಿ. ನನ್ನ ಅಜ್ಜಿನಾರು ಆಯ್ತಾನೆ, ನನ್ಗ ಅದಾ ಖುಷಿ ಐತಿ.
ಹ್ಞೂ ಕಣೆ ಗುಂಡಮ್ಮ, ನಮ್ಗೂ ಆ ದಿನ ಯಾವಾಗ ಬರುತ್ತ, ನಮ್ ಶಾಂತಿಗೂ ಒಂದ್ ಆಗ್ಬಿಟ್ರ ಸಾಕು. ನಮ್ಮ ಮನ್ಯಾಗ ಇರೋಳಕ್ ಸೊಸೆ ಒಳ್ಳೆ ಖುಷಿ ಆಗುತ್ತ, ಏನೋ ನನ್ ಸೊಸೆಗೂ ಆಯ್ತಲ್ಲ ಅಂತೇಳಿ. ಈಗ ನಿನ್ ಸೊಸೆಗೆ ಆದ ತಕ್ಷಣ ಎಷ್ಟು ಖುಷಿ ಐತೈತ್ ನೋಡು, ಹಂಗ ನನ್ ಸೊಸೆಗೂ ಆಗ್ಬಿಟ್ರ ಯೋಚನೆ ಇರಕ್ಕಿಲ್ಲ, ಒಳ್ಳೇದಾಗುತ್ತಾ ಒಂದ್ ಕಡೆಯಿಂದ. ನಾನು ಆ ತಾಯಿ ಹತ್ರ ಅದನ್ನ ಬೇಡ್ಕೊಳ್ಳೋದು, ಎಲ್ಲಾರ್ಗು ಬೇಗ ಕೊಟ್ಟಂಗ ನನ್ ಸೊಸೆಗೂ ಬೇಗ ಕೊಟ್ಬಿಡವ ಅಂತೇಳಿ ಕೇಳ್ಕಂತೀನಿ. ಬೇಗ ಆಗ್ಬಿಟ್ರೆ ಸಾಕು ಕನಕ.
ಹ್ಞೂ ಕಣೆ, ಹೆಣ್ಮಕ್ಳು 2 ವರ್ಷ 2.5 ವರ್ಷ ತುಂಬದ್ರೊಳಗ ಆಗ್ಬಿಟ್ರ ಸರಿ, ಇಲ್ಲ ಅಂದ್ರ 100 ಮಂದಿ 100 ಮಾತಾಡ್ತಾರ. ಸರಿ ಅಲ್ಲ, ಈಗ ನೋಡು ತಂಗಿ ನಿಂತೈತೆ ಅಕ್ಕಂಗ್ ನಿಂತಿಲ್ಲ ಅಂತ ಮಾತಾಡ್ತಾರ. ಬೇಗನೆ ಆಲಿ ಶಾಂತಿ ಅಮ್ಮಂಗ ಒಂದ್ ಆದ್ರ ನಮಗೂ ಖುಷಿನಿ. ಯಾವ ಯಾವ ಕಾಲಕ್ಕೆ ಏನೇನ್ ಆಗ್ಬಿಡ್ಬೇಕು ಅದ್ ಆಗ್ಬಿಡ್ಬೇಕು. ಇವಾಗ ನಮ್ಮ ಅತ್ತೆನೂ ಅಷ್ಟೇ ಖುಷಿ ಪಡೋರು, ಒಂದ್ ಆಗ್ಬಿಟ್ಟಿದ್ರ. ಆಗದೆ ಇರೋದ್ಕೆ ಎಷ್ಟು ಒದ್ದಾಡ್ತಾರೆ, ಏನ್ ಮಾಡೋದು ಏನ್ ಬಿಡೋದು ಅನ್ನಂಗ್ ಆಗೈತಿ. ನನ್ ಗಂಡ ಬಂದ್ಮ್ಯಾಗ ಮಾತಾಡಿ ಹಾಸ್ಪಿಟ್ಲ್ ಕರ ತೋರ್ಸ್ಕೊಂಡ್ ಬರ್ತೀನಿ ಒಪ್ಸಿ.
ಅವ್ನ್ ಕಾಲ್ಗಾರ ಬಿದ್ದಿ ಏನಾಗೈತಿ ಏನ್ ಬಿಟ್ಟೈತಿ ಬಾ ಒಂದ್ ಕಿತ ತೋರ್ಸ್ಕೊಂಬರುಮ ಅಂತೇಳಿ ತೋರ್ಸ್ಕೊಂಬರ್ತೀನಿ.
ಹ್ಞೂ ಕನಕ, ನಾನು ಆ ದಿನಕ್ಕೋಸ್ಕರ ಕಾಯ್ತಾನಿ. ನಮ್ ಶಾಂತಿಗೂ ಬೇಗ ನಿಂತ್ಬಿಟ್ರೆ ಸಾಕು. ಒಂದ್ ವರ್ಷ ಹತ್ರ ಆಯ್ತು, ಒಂದ್ ವರ್ಷದ ಮ್ಯಾಗ ಆಯ್ತಾ ಬಂತು ಅನ್ಕೋ. ದಿನ ಕಳ್ದಂಗೆಲ್ಲ ಕಳಿತಾನೆ ಅವ. ಈಗ ನೋಡು, ಒಂದ್ ಅಮ್ಮಂಗ 3-4 ತಿಂಗಳಾಯ್ತು ಮದ್ವೆ ಆಗಿ. ನಮ್ ಶಾಂತಿ ಅಮ್ಮಂಗ ಅದಕ್ಕಿಂತ ಒಂದ್ 5-6 ತಿಂಗಳು ಮುಂಚಿತವಾಗಿ ಆಗಿದ್ಲು. ಆಗೈತಿ ಒಂದ್ ವರ್ಷ ಹತ್ತತ್ರ. ಆಗ್ಬಿಟ್ರೆ ಸಾಕವ, ನಾನು ಅದನ್ನ ಕೇಳ್ಕೊಂತೀನಿ.
ಯಾಕೋ ಬಾಳ ಬೇಜಾರೈತೈತಿ. ಒಂದಾಗಿಲ್ಲ ಅಂತ ಮಾತಾಡೋ ಹೊತ್ನಾಗ ಎಷ್ಟು ಬೇಜಾರಾಗುತ್ತೆ ಅಂತ ನಂಗೆ ಈಗ್ಲೇ ಗೊತ್ತಾಗಿದ್ದು. ನಾನು ಇಲ್ಲಿಂದ ಹೋಯ್ತೀನಿ, ನನ್ ಗಂಡ ಬಂದಾಗ ಮಾತಾಡ್ತೀನಿ. ಫಸ್ಟ್ ತಿಳಿಸಿ ಬುದ್ಧಿವಾದ ಹೇಳ್ತೀನಿ. ನನ್ ಗಂಡ ಓದಿರೋ, ಏನ್ ಮಾಡ್ತಾನೆ ಏನ್ ಬಿಡ್ತಾನೆ, ಹೋಗಿ ತೋರ್ಸ್ಕೊಂಡ್ ಬರ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ನಮ್ ಗುಂಡಕ್ಕನ್ ಸೊಸೆ ಬಸ್ರಿ ಆಗ್ಬಿಟ್ಲು. ಅಕ್ಕ ತಂಗಿರಿ, ಆ ತಂಗಿನ ಬಸ್ರಿ ಆಗಾಳ, ಇನ್ನ ಅಕ್ಕ ಆಗಿಲ್ಲ. ಹಾಸ್ಪಿಟಲ್ ಕಾರು ತೋರ್ಸು ಅಂತ ಅಂತೀನಿ ವೆಂಕಟೇಶ ನಮ್ಮ ರಾಜ ಬಂದ್ಮ್ಯಾಗ ತೋರ್ಸಿ ಒಳ್ಳೇದಾಗ್ಬಿಟ್ರೆ ಸಾಕಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.